ಅನಾಮಿಕನ ಮಾತಿನಂತೆ ಧರ್ಮಸ್ಥಳದ ಪ್ರಕರಣ ದಿನದಿಂದ ದಿನಕ್ಕೆ ಕುತೂಹಲವನ್ನ ಹೆಚ್ಚು ಮಾಡ್ತಾ ಇದೆ. ಮೊನ್ನೆಯಿಂದ ಎಸ್ ಐ ಟಿ ಈ ಧರ್ಮಸ್ಥಳದ ಸ್ಥಾನಘಟ್ಟದ ನೇತ್ರಾವತಿ ನದಿಯ ದಡದಲ್ಲಿ ಮೊದಲನೇ ದಿನ ಅವರು ಗುರುತಿಸಿದಂತಹ ಒಂದನೇ ಮಾರ್ಕ್ನಲ್ಲಿ ಅಗೆಯಿತು. ಸರಿಸುಮಾರು ಎಂಟು ಅಡಿ ಅಗಲ, ಎಂಟು ಅಡಿ ಆಳ ಮತ್ತು ಹದಿನೈದು ಅಡಿ ಅಗಲ ಅಗೆದರೂ ಕೂಡ ಯಾವುದೇ ರೀತಿಯಾದಂತಹ ಕುರು ಪತ್ತೆ ಆಗಿಲ್ಲ. ನಿನ್ನೆ ಕೂಡ ಎರಡು, ಮೂರು, ನಾಲ್ಕು, ಐದು ಹೀಗೆ ನಾಲ್ಕು ಸ್ಥಳಗಳಲ್ಲಿ ಎಸ್ ಐ ಟಿ ಅಗೆದಿತ್ತು. ಇಂದು ನೀವು ಗಮನಿಸಿದಂತೆ ಆ ನೇತ್ರಾವತಿ ನದಿಯ ದಡಿಯ ಹೊಳೆಯಲ್ಲಿ ನೀವು ಗಮನಿಸಿರಬಹುದು, ಈ ಏನು ಹೊಳೆ ಕಾಣ್ತಾ ಇದೆ, ಇದರ ಎಡಭಾಗದಲ್ಲಿ ಹೊಳೆಯನ್ನ ದಾಟಿ ಎಸ್ ಐ ಟಿ ತಂಡ ಅನಾಮಿಕರ ಜೊತೆ ಅದೇ ರೀತಿ ಇನ್ನಿತರ ಅಧಿಕಾರಿಗಳ ಜೊತೆ ಅಲ್ಲಿ ಅಗೆಯುವ ಕಾರ್ಯ ನಡೆಸ್ತಾ ಇದೆ ಎಂಬಂತಹ ಮಾಹಿತಿ ನಮಗೆ ಈಗ ಲಭ್ಯವಾಗ್ತಿದೆ. ನೀವು ದೃಶ್ಯದಲ್ಲಿ ಗಮನಿಸಿರುವಂತೆ ಅಲ್ಲಿ ಹೋಗಲು ಯಾವುದೇ ದಾರಿ ಇಲ್ಲದಿದ್ದರಿಂದ ಹಿಟಾಚಿ ಬಳಸಿ ಅಲ್ಲಿ ಹೋಗುವ ದಾರಿ ಮಾಡಿಕೊಳ್ಳಲಾಗ್ತಿದೆ. ಅದೇ ರೀತಿ ಬಿಗಿ ಪೊಲೀಸ್ ಬಂದೋಬಸ್ತು ಕೂಡ ಇಲ್ಲಿ ಮಾಡಲಾಗ್ತಿದೆ. ನೀವು ಗಮನಿಸಿದಂತೆ ಸಾರ್ವಜನಿಕರ ಕುತೂಹಲ ಏನೂ ಕಮ್ಮಿ ಆಗಿಲ್ಲ. ದಿನದಿಂದ ದಿನಕ್ಕೆ ಸಾರ್ವಜನಿಕರ ಕುತೂಹಲ ಹೆಚ್ಚಾಗ್ತಾ ಹೋಗ್ತಿದೆ. ಧರ್ಮಸ್ಥಳದ ಪ್ರಕರಣದಲ್ಲಿ ಏನು ಸಂಭವಿಸುತ್ತದೆ, ಸತ್ಯ ಹೊರಗೆ ಬರುತ್ತಾ, ಅಸ್ಥಿಪಂಜರ ಸಿಕ್ಕುತ್ತಾ, ಅಥವಾ ದೂರುದಾರ ಹೇಳಿದ ಮಾತಿನಲ್ಲಿ ಹುರುಳಿದೆಯಾ, ಅಥವಾ ಏನಾಗ್ತದೆ ಅಂತ ರಾಜ್ಯವಿಡೀ ರಾಜ್ಯದ ಚಿತ್ತ ಇದೀಗ ಧರ್ಮಸ್ಥಳದ ನೇತ್ರಾವತಿ ನದಿಯ ದಡದಲ್ಲಿದೆ. ವೀಕ್ಷಕರೇ, ಮೊನ್ನೆಯಿಂದ ನಾವು ತಿಳಿಸಿದಂತೆ ಎಸ್ ಐ ಟಿ ತಂಡ ದಿನಾಲು ಮೂರು ಕಳೆದ ಮೂರು ದಿನಗಳಿಂದ ಇಲ್ಲಿ ಬರುತ್ತಿದೆ. ಆ ದೂರುದಾರನ ಜೊತೆಗೆ ಬರ್ತಾ ಇದೆ. ಮುಸುಕುದಾರನನ್ನ ಎಲ್ಲಾ ರೀತಿಯ ಸರ್ಪಗಾವಲಿನಿಂದ ಕರೆದುಕೊಂಡು ಬಂದು ಇಲ್ಲಿ ಅವನ ಸಮ್ಮುಖದಲ್ಲೇ ಅಗೆಯುವ ಕಾರ್ಯ ಮಾಡ್ತಾ ಇದೆ. ನೀವು ಗಮನಿಸಿರ್ಬೋದು, ಮೊನ್ನೆ ಮೊದಲನೇ ದಿನ ನೇತ್ರಾವತಿ ನದಿಯ ಎಡಭಾಗದಲ್ಲಿರುವ ಕಾಡಿನೊಳಗೆ ಪ್ರವೇಶಿಸಿದ ಎಸ್ ಐ ಟಿ ತಂಡ ಒಂದನೇ ಮಾರ್ಕ್ನಲ್ಲಿ ಬೆಳಿಗ್ಗೆ ಸರಿಸುಮಾರು ಆರು ಗಂಟೆಗಳ ಕಾಲ ಅಗೆದರೂ ಕೂಡ ಯಾವುದೇ ಕುರುಹು ಲಭ್ಯವಾಗಿಲ್ಲ. ಅದನ್ನ ನಿನ್ನೆಗೆ ಅಂದರೆ ಎರಡನೇ ದಿನಕ್ಕೆ ಮುಂದೂಡಲಾಯಿತು. ನಿನ್ನೆ ಕೂಡ ಸರಿಸುಮಾರು ನಾಲ್ಕು ಸ್ಥಳದಲ್ಲಿ ಅಗೆದರು ಅಲ್ಲಿ ಏನೋ ಪತ್ತೆಯಾಯಿತು ಎಂಬಂತಹ ಮಾಹಿತಿ ಲಭ್ಯವಾಗಿದ್ದರೂ ಕೂಡ ಅದು ಯಾವುದು ಅಧಿಕೃತ ಮಾಹಿತಿ ಆಗಿಲ್ಲ ಎಂಬಂತಹ ಇದುವರೆಗೂ ಕೂಡ ಯಾವುದೇ ಅಧಿಕಾರಿಗಳು ಅಧಿಕೃತ ಮಾಹಿತಿ ಹೊರಬಿಟ್ಟಿಲ್ಲ. ಇನ್ನು ಇವತ್ತಿನ ಮಟ್ಟಿಗೆ ಹೊಳೆಯ ಎಡಭಾಗದಲ್ಲಿ ನೀವು ಗಮನಿಸಿರುವಂತೆ ಅಲ್ಲಿ ಅಧಿಕಾರಿಗಳು ಅಲ್ಲಿ ತೆರಳಿದ್ದಾರೆ. ಎಸ್ ಐ ಟಿ ತಂಡ, ಅದೇ ರೀತಿ ವೈದ್ಯಕೀಯ ತಂಡ, ಫಾರೆನ್ಸಿಕ್ ಇನ್ನಿತರ ಅಧಿಕಾರಿಗಳು ಕೂಡ ಅಲ್ಲಿ ಜಮಾಯಿಸಿದ್ದಾರೆ. ದೂರುದಾರ ಕೂಡ ಅಲ್ಲಿ ಉಪಸ್ಥಿತರಿದ್ದಾನೆ. ಅವನ ಸಮ್ಮುಖದಲ್ಲೇ ಅಗೆಯುವ ಕಾರ್ಯ ನಡೀತಾ ಇದೆ. ನಿರಂತರ ಮೂರು ದಿವಸಗಳ ಕಾಲ ಇಂದು ಐದು ಪಾಯಿಂಟ್ ಬಿಟ್ಟು ಆರನೇ ಪಾಯಿಂಟ್ನತ್ತ ಎಸ್ ಐ ಟಿ ಅಧಿಕಾರಿಗಳು ಮುಖ ಮಾಡಿದ್ದಾರೆ. ಅಲ್ಲಿ ದೂರುದಾರನ ಸಮ್ಮುಖದಲ್ಲೇ ಅಗೆಯುವ ಕಾರ್ಯ ನಡೀತಾ ಇದೆ. ಅದೇ ರೀತಿ ಅಲ್ಲಿ ಹೋಗಲು ಬೇಕಾಗಿ ನೀವು ದೃಶ್ಯದಲ್ಲಿ ಗಮನಿಸಿರುವಂತೆ ಅಧಿಕಾರಿಗಳು ಅಲ್ಲಿ ತೆರಳಲು ಬೇಕಾಗಿ ಆ, ಏನು ಹಿಟಾಚಿ ಬಳಸಿ ದಾರಿ ಮಾಡಿಕೊಳ್ಳಲಾಗ್ತಿದೆ. ಅಲ್ಲಿ ನಮ್ಮ ಕಣ್ಣಿಗೆ ಕಾಣದಿದ್ದರೂ ಕೂಡ ದೃಶ್ಯ ಹೊಳೆಯ ಆ ಭಾಗದಲ್ಲಿ ಆಗಿರುವುದರಿಂದ ಮಾರ್ಕ್ ಮಾಡಿದಂತಹ ಆರನೇ ಸ್ಥಳದಲ್ಲಿ ಇವತ್ತು ಅಗೆಯುತ್ತಿದ್ದಾರೆ. ನೀವು ಗಮನಿಸಿರ್ಬೋದು, ಈ ಹೊಳೆ ಏನಿದೆ ಇದರ ಆ ಭಾಗದಲ್ಲಿ ಇವತ್ತು ಹನ್ನೊಂದು ಸರಿಸುಮಾರು ಹನ್ನೊಂದುವರೆ ಹೊತ್ತಿಗೆ ಅಧಿಕಾರಿಗಳು ಬಂದು ನೇರವಾಗಿ ಅಲ್ಲಿಗೆ ತೆರಳಿದ್ರು. ಈ ನದಿಯ ಆ ಭಾಗದಲ್ಲಿ ಅಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಅಲ್ಲಿಗೆ ಹೋಗುವ ಮಾರ್ಗ ಇಲ್ಲದಿದ್ದರಿಂದ ಹಿಟಾಚಿ ಮೂಲಕ ಮಾರ್ಗ ಮಾಡಿಕೊಡಲಾಗ್ತಿದೆ. ಅಧಿಕಾರಿಗಳಿಗೆ ಆತ ತೆರಳಲು ಮಾರ್ಗ ಮಾಡಿಕೊಡುವಂತಹ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಿ. ಯಾವುದೇ ಸಾಕ್ಷ್ಯ ನಾಶವಾಗದಂತೆ, ಜನರು ಅತ್ತ ತೆರಳದಂತೆ ಪೊಲೀಸರ ಸರ್ಪಗಾವಲಿನೊಂದಿಗೆ ಇವತ್ತಿನ ಕಾರ್ಯಾಚರಣೆ ನಡೀತಾ ಇದೆ. ನಾಲ್ಕು ದಿವಸಗಳ ಕಾರ್ಯಾಚರಣೆ ಇವತ್ತು ನಾಲ್ಕನೇ ದಿವಸಕ್ಕೆ ನಡೀತಾ ಇರು ಇರುವಂತಹ ದೃಶ್ಯ ನೀವು ಗಮನಿಸಿರ್ಬೋದು. ಈ ನದಿಯ ನಾವು ಸ್ನಾನಘಟ್ಟ ಮೊನ್ನೆ ಗಮನಿಸಿದಂತಹ ಸ್ಥಳ ಕಾಡು, ನಿಮ್ಮ ಬಲಭಾಗದಲ್ಲಿರುವ ಈ ಕಾಡಿನ ಸ್ನಾನಘಟ್ಟದ ಎಡಭಾಗದಲ್ಲಿರುವ ಕಾಡನ್ನು ದಾಟಿ ಇದೊಂದು ಹೊಳೆ ಏನಿದೆ, ಈ ಹೊಳೆಯ ಪಕ್ಕದಲ್ಲಾಗಿದೆ ಅನಾಮಿಕ ಆ ಸ್ಥಳವನ್ನು ಗುರುತಿಸಿದ್ದು. ನೀವು ಗಮನಿಸಬಹುದು, ಹಿಟಾಚಿ ಅತ್ತ ತೆರಳಲು ಮಾರ್ಗ ಮಾಡಿಕೊಡುವಂತಹ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಹಿಟಾಚಿ ಮೂಲಕ. ಅದರ ಜೊತೆಗೆ ಕೆಲವು ಅಧಿಕಾರಿಗಳು ಅತ್ತ ಸಾಕ್ತಾ ಇದ್ದಾರೆ, ಇನ್ನು ಕೆಲವು ಅಧಿಕಾರಿಗಳು ಅನಾಮಿಕನ ಜೊತೆಗೆ ಅಲ್ಲಿ ಮತ್ತೆ ಅಗೆಯುವ ಕಾರ್ಯ ನಡೀತಾ ಇದೆ. ಸಾರ್ವಜನಿಕರು ಕೂಡ ಇಲ್ಲಿ ಬಹಳ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ದಿನೇ ದಿನೇ ಕಳೆದಂತೆ ಕುತೂಹಲ ಹೆಚ್ಚಾಗ್ತಿದೆ ಸಾರ್ವಜನಿಕರ. ಅದೇ ಅದೇ ರೀತಿ ರಾಜ್ಯದ ಪ್ರತಿಯೊಬ್ಬರ ಕುತೂಹಲ ಕೆರಳಿಸುವಂತಹ ಒಂದು ಪ್ರಕರಣವಾಗಿದೆ ಈ ಧರ್ಮಸ್ಥಳದ ಈ ಪ್ರಕರಣ. ಅನಾಮಿಕ ತಿಳಿಸಿದಂತೆ ಇಲ್ಲಿ ಮಾರ್ಕ್ ಮಾಡಲಾದ ಎಲ್ಲ ಸ್ಥಳವನ್ನು ಗುರುತು ಮಾಡಿ ಅಲ್ಲಿ ಅಗೆಯುವ ಕಾರ್ಯ ನಡೀತಾ ಇದೆ. ಆ ರೀತಿ ಎರಡು ದಿವಸ ನಿರಂತರ ಅಗೆದರೂ ಕೂಡ ಯಾವುದೇ ಕುರುಹುಗಳು ಲಭ್ಯವಾಗಿಲ್ಲ. ಕೆಲವೊಂದು ಕುರುಹುಗಳು ಪತ್ತೆಯಾಗಿದೆ ಎಂಬಂತಹ ಒಂದು ಮಾಹಿತಿ ಲಭ್ಯವಾಗಿದ್ದರೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಇದುವರೆಗೂ ಕೂಡ ಅಧಿಕೃತ ಮಾಹಿತಿ ಹೊರಬಿಟ್ಟಿಲ್ಲ. ಇವಿಷ್ಟು ಈ ಬೆಳಗಿನ ಹಂತದ ಕಾರ್ಯಾಚರಣೆ. ಮುಂದಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Prasthutha News.